ಅಥಣಿ ಪಟ್ಟಣದಲ್ಲಿ ತೀವ್ರಗೊಂಡ ಪ್ರತಿಭಟನೆ. ವಿಜಯಪುರ ಸಂಕೇಶ್ವರ ರಾಜ್ಯ ಹೆದ್ದಾರಿ ತಡೆದು ಕರವೇ ಪ್ರತಿಭಟನೆ. ಶೀವಯೋಗಿ ವೃತ್ತದಲ್ಲಿ ಪ್ರತಿಭಟನೆ ಮಾಡ್ತಾ ಇರುವ ಕರವೇ ಕಾರ್ಯಕರ್ತರು. ಕರ್ನಾಟಕ ಬಂದ್ಗೆ ರೈತ ಸಂಘಟನೆಯಿಂದ ಬೆಂಬಲ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಇರುವಂತಹ ಶೀವಯೋಗಿ ವೃತ್ತ ಮಾನವ ಸರಪಳಿ ನಿರ್ಮಿಸಿ ಕರವೇ ಪ್ರತಿಭಟನೆ.
ಒಂದು ಮನವಿಯನ್ನು ನೀಡ್ತಾ ಇದ್ದೀವಿ. ಯಾವತ್ತು ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅಂತಕ್ಕಂಥ ಒಂದು ವಿಶೇಷ ನಿಟ್ಟಿನಲ್ಲಿ ಕನ್ನಡ ನಾಡು ನುಡಿ ನೆಲದ ಸಲುವಾಗಿ ಯಾವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಸಮಸ್ತ ಬಳಗದವರು ಕನ್ನಡ ನಾಡಿನಾದ್ಯಂತ ಹೋರಾಟವನ್ನ ಮಾಡ್ತಾ ಬಂದಿದ್ದೀವಿ. ಇವತ್ತು ತಾಲೂಕು ಘಟಕ ಅಥಣಿ ವತಿಯಿಂದ ಒಂದು ಮಾನ್ಯ ತಹಸೀಲ್ದಾರ್ ಮೂಲಕವಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರಿನವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸಮಸ್ತ ಕನ್ನಡಿಗರ ಅಸ್ಮಿತೆಗಾಗಿ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಕನ್ನಡ ಪರ ಸಂಘಟನೆಗಳಿಂದ ಒಂದು ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಇವತ್ತು ನೀಡೋದ್ರೊಂದಿಗೆ ಕರ್ನಾಟಕ ಸರ್ಕಾರವನ್ನ ಎಚ್ಚರಗೊಳಿಸ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮಗೌಡರ ಬಣದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಈ ಮನವಿಯ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ರಾಜ್ಯದ ಎರಡನೇ ರಾಜಧಾನಿ ಎನಿಸಿಕೊಂಡಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯಲ್ಲಿ ಮರಾಠಿಗರು ಕನ್ನಡಿಗರ ಮೇಲೆ ನಡೆಸುತ್ತಿರುವಂತಹ ದೌರ್ಜನ್ಯ ಹೆಚ್ಚಾಗ್ತಾ ಇದೆ. ಮರಾಠಿ ಭಾಷೆಯಲ್ಲಿ ದಾಖಲೆಗಳನ್ನು ಕೇಳುವುದು ಮತ್ತು ಮರಾಠಿಯಲ್ಲಿ ಮಾತನಾಡದಂತೆ ದಬ್ಬಾಳಿಕೆ ಹಾಕಿರ್ತಕ್ಕಂಥದ್ದು ಸಾಕಷ್ಟು ಪ್ರಕರಣಗಳು ಇತ್ತೀಚಲಾಗಿ ಬಳಕೆಯಲ್ಲಿ ಬರ್ತಾ ಇದ್ದಾವೆ. ಇದರ ಜೊತೆಗೆ ನಾಡದ್ರೋಹಿ ಕೃತ್ಯಗಳ ಹಿಂದೆ ರಾಜಕೀಯ ಕೈವಾಡ ಕೂಡ ಇದೆ ಅಂತಕ್ಕಂಥದ್ದು. MES Maharashtra ಏಕೀಕರಣ ಸಮಿತಿಯ ಕೆಲವು ಕಾರ್ಯಕರ್ತರು ನಮ್ಮ ಉದ್ದೇಶಪೂರ್ವಕವಾಗಿ ಇಂತಹ ಕೃತ್ಯಗಳನ್ನ ಮಾಡೋದ್ರೊಂದಿಗೆ ಈ ಸಂಘಟನೆಯಿಂದ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆಯನ್ನ ತರ್ತಾ ಇದ್ದಾರೆ. ರಾಜ್ಯದಲ್ಲಿ ಈ ಸಂಘಟನೆಯನ್ನ ನಿಷೇಧಿಸಬೇಕು, ಜೊತೆಗೆ ಈ ಕೃತ್ಯದಲ್ಲಿ ಭಾಗಿಯಾದವರನ್ನ ಗಡಿಪಾರು ಮಾಡಬೇಕಂತೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಎಚ್ ಶಿವರಾಮಗೌಡರ ಪರವಾಗಿ ನಾವು ಸರ್ಕಾರಕ್ಕೆ ಒಂದು ಎಚ್ಚೆತ್ತುಕೊಳ್ಳೋಕೆ ಹೇಳ್ತಾ ಇದೀವಿ. ಅದ್ರ ಜೊತೆಯಾಗಿ ಮನವಿಯ ಮೂಲಕ ಈ ಮನವಿ ಸಲ್ಲಿಸುತ್ತೇವೆ. ಇದ್ರ ಜೊತೆಗೆ ನಮ್ಮ ರೈತ ಸಂಘಟನೆಯವರು, ವಿವಿಧ ಎಲ್ಲ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಕೂಡ ನಮ್ಮ ಜೊತೆಯಾಗಿ ನಿಂತಿದ್ದಾರೆ. ರಾಜ್ಯ ಸರ್ಕಾರ ಈ ಮನವಿ ಕೂಡಲೇ ಸ್ಪಂದಿಸಬೇಕು ಅಂತ ನೀಡಿ ಒತ್ತಾಯಪೂರ್ವಕವಾಗಿ ಮನವಿಯನ್ನ ಸಲ್ಲಿಸಿ ನಾವು ಕನ್ನಡ ಒಂದು ನಮಿಸಿ ಇವತ್ತು ರಕ್ಷಣಾ ವೇದಿಕೆ ಈಗ ಮಾನ್ಯ ತಹಸೀಲ್ದಾರ್ ಮುಖಾಂತರ
ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಅತ್ಯಂತ ಸ್ತುತ್ಯಾರ್ಹವಾಗಿದೆ. ಯಾಕಂದ್ರೆ ನಮ್ಮ ನೆಲ, ಜಲ, ಭಾಷೆ ಬಗ್ಗೆ ನಮಗ ಸ್ವಾಭಿಮಾನ ಇರಬೇಕು. ಆದರೆ ಕೆಲವೊಬ್ಬರು ತಮ್ಮ ದುರಾಭಿಮಾನದಿಂದ ಈ ಕರ್ನಾಟಕ ರಾಜ್ಯದ ನೆಲ, ಜಲ ಎಲ್ಲ ತಗೊಂಡು ಮತ್ತು ಮಹಾರಾಷ್ಟ್ರದ ಬೆಂಬಲಕ್ಕೆ ನಿಂತಿರುವಂತ ಈ ದುಷ್ಕೃತ್ಯವನ್ನ ನಾ ಅತ್ಯಂತ ಉಗ್ರ ಶಬ್ದಗಳಿಂದ ಖಂಡಿಸ್ತೀನಿ. ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಯಾವತ್ತೂ ನಮ್ಮ ಭಾಷೆಯ ಬಗ್ಗೆ ಹೋರಾಟಕ್ಕೆ ನಮ್ಮ ಸದಾ ಬೆಂಬಲ ಇದೆ. ಮತ್ತೆ ಅದರೊಳಗೆ ನಾವು ಮುಂದಿನ ದಿನಮಾನದೊಳಗೆ.